ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಸ್ಫೋಟಕವಾದಂತಹ ಸತ್ಯಗಳು ರಿವೀಲ್ ಆಗ್ತಾ ಇದ್ದಾವೆ. ಬಗೆದಷ್ಟು ಬಯಲಾಗ್ತಾ ಇದೆ ಈ ಒಂದು ಪ್ರಕರಣ. ಪೊಲೀಸರಿಗೆ ಖಂಡಿತವಾಗ್ಲೂ ಈ ಕೇಸ್ ಸವಾಲಾಗ್ತಾ ಇದೆ. ಯಾಕಂದ್ರೆ ಆರೋಪಿಗಳ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ರೋಚಕವಾದಂತಹ ಕಹಾನಿಗಳನ್ನ ಒಂದೊಂದೇ ಬಿಚ್ಚಿಡ್ತಾ ಇದ್ದಾರೆ. ನಾವು ನಿನ್ನೆನೆ ಹೇಳ್ತಾ ಇದ್ವಿ, ಇದು ಯಾವುದೋ ಪ್ರಭಾವಿ ರಾಜಕಾರಣಿಗೆ ಸೇರಿದ ದುಡ್ಡಾಗಿರ್ಬೋದು ಅಂತೇಳಿ. ಅದು ಈಗ ನಿಜ ಆಗ್ತಾ ಇದೆ. ಗೋವಾ, ಕರ್ನಾಟಕ, ಮಹಾರಾಷ್ಟ್ರದ ಸಂಬಂಧಪಟ್ಟಂತಹ ಕೇಸಿದು. ಅತಿ ದೊಡ್ಡ ಕೇಸಿದು ದೇಶದಲ್ಲೇ. ಕಂಟೈನರ್ ಹೈಜಾಕ್ ಮಾಡಿದ್ರು. SITಯಿಂದ ಈಗ ತನಿಖೆ ಚುರುಕಾಗಿ ನಡೀತಾ ಇದೆ. ದರೋಡೆ ಪ್ರಕರಣದಲ್ಲಿ ಬೆಚ್ಚಿ ಬೀಳಿಸುವಂತಹ ಅಂಶಗಳು ಬೆಳಕಿಗೆ ಬಂದಿದೆ. ದರೋಡೆಯಾದ ಹಣ ಗುಜರಾತ್ನ ರಾಜಕಾರಣಿಗೆ ಸೇರಿದ್ದ ಅನ್ನುವಂಥ ಅನುಮಾನಗಳಿದ್ದಾವೆ. ಕಿಶೋರ್ ಸೇಠ್ ಕೇವಲ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಆ ಒಂದು ಆಡಿಯೋ ಕೂಡ ರಿವೀಲ್ ಆಗಿದೆ ಈಗ. ಕಿಶೋರು ಮತ್ತು ಇನ್ನೊಬ್ಬ ಅವರ ಆಪ್ತ ಮಾತನಾಡುವುದು. ಜೊತೆಗೆ ಈ ಕಿಶೋರ್ ಸೇಠ್ ಮಹಾರಾಷ್ಟ್ರದ ಖ್ಯಾತ ಉದ್ಯಮಗಳಲ್ಲಿ ಒಬ್ಬನಾಗಿದ್ದಾನೆ. 400 ಕೋಟಿ ಅಥವಾ 1000 ಕೋಟಿ ಇರಬಹುದು. ಈ ಸಂದೀಪ್ ಪಾಟೀಲ್ ಏನಿದ್ದಾನೆ ದೂರುದಾರ, ಅವನು ಮಾಡಿರುವಂಥ ಆರೋಪದ ಪ್ರಕಾರ ನಾವು ಹೇಳೋದಾದರೆ ಕಿಶೋರ್ ಸೇಠ್ಗೆ ಸೇರಿದ್ದು ಅಂತ ಅವನು ಹೇಳಿದ್ದಾನೆ. ಆದರೆ ಈತ ಅಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡಿರುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಗೋವಾದಿಂದ ನೋಟು ಎಕ್ಸ್ಚೇಂಜ್ಗೆ ತೆಗೆದುಕೊಂಡು ಹೋಗಲಾಗ್ತಾ ಇತ್ತ. ಹಾಗಾದರೆ ಇದರ ಜವಾಬ್ದಾರಿ ಆರೋಪಿ ವಿರಾಟ್ಗೆ ನೀಡಿದ್ದ ಕಿಶೋರ್ ಸೇಟು. ವಿರಾಟ್ ಹುಡುಗರಿಂದ ಹಣ ಸಾಗಾಟದ ವೇಳೆ ಕಂಟೈನರ್ ಮಿಸ್ಸಿಂಗ್ ಆಗಿದೆ. ವಿರಾಟ್ನ ಹುಡುಗರು ಹಣ ತುಂಬಿದ್ದ ಕಂಟೈನರ್ ಸಮೇತ ನಾಪತ್ತೆಯಾಗಿದ್ದಾರೆ. ಕಿಶೋರ್ ಮತ್ತು ಜಯೇಶ್ ಮಾತನಾಡಿರುವಂತಹ ಸಂಭಾಷಣೆಯಲ್ಲಿ ಈ ಪ್ರಸ್ತಾಪ ಆಗಿದೆ ಇವೆಲ್ಲ ವಿಚಾರಗಳು. ಆಡಿಯೋ ಸಂಭಾಷಣೆ ಆಧಾರದಡಿ SIT ಅವರು ತನಿಖೆಗೆ ಮುಂದಾಗಿದ್ದಾರೆ. ಮಹಾರಾಷ್ಟ್ರದ SIT ಈಗ ತನಿಖೆನ ಬಹಳ ಬಿರುಸಾಗಿ ನಡೆಸ್ತಾ ಇದೆ. ವಿರಾಟ್ನನ್ನ ಬಂಧಿಸಿ ಈಗ ತನಿಖೆ ಮಾಡ್ತಾ ಇದ್ದಾರೆ ಮಹಾರಾಷ್ಟ್ರ ಪೊಲೀಸರು. ಈ ವಿರಾಟ್ನದ್ದೇ ಈ ಕೇಸ್ನ ಸುತ್ತ ಒಂದೊಂದೇ ಒಂದೊಂದೇ ಪೋಣಿಸ್ತಾ ಇದೆ ಕತೆಗಳು. ಯಾಕಂದರೆ ವಿರಾಟ್ಗೆ ಇದರ ಜವಾಬ್ದಾರಿಯನ್ನು ಕೊಡಲಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಈ ವಿರಾಟ್ ಕೂಡ ಈ ಶೇಟ್ಗೆ ಸೇರಿದಂಥವನಾಗಿದ್ದಾನೆ. ಅಂದರೆ ಇನ್ನೂ ಕೂಡ ನೋಡಿ 2000 ನೋಟುಗಳು ಅಮಾನ್ಯ ಆಗಿದೆ, ಚಲಾವಣೆಯಲ್ಲಿ ಇಲ್ಲ. ಇದು ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ಡೀಲ್ಗಳು ನಡೀತಾ ಇರುತ್ತೆ. ಅಂದರೆ ಈಗ 400 ಕೋಟಿ ಅವನು ತೆಗೆದುಕೊಂಡು ಬರ್ತಾ ಇದ್ದಾನೆ. ಅದರಲ್ಲಿ 50 ಕೋಟಿ ಕಮಿಷನ್ನು, 50 ಕೋಟಿ ಈಗ ಎಕ್ಸ್ಚೇಂಜ್ ಮಾಡಿಕೊಡುವಂಥವ್ರು ಏನಿರ್ತಾರೆ ಅವರಿಗೆ 50 ಕೋಟಿ ಕೊಟ್ಬಿಡೋದು. ಇನ್ನು 350 ಕೋಟಿ ಇವರು ಎಕ್ಸ್ಚೇಂಜ್ ಮಾಡೋಕ್ಕೆ ಏನು ಹಣದ ಮೂಲ ಮಾಲೀಕರಿರ್ತಾರೆ ಅವ್ರಿಗೆ 50 ಕೋಟಿ ಹೋಗಿದ್ದು ಹೋಗಲಿ, ನಮಗೆ ಈ ಹಣ ಸೇಫ್ ಆಗಿದ್ದರೆ ಸಾಕು ಅನ್ನುವಂಥ ಒಂದು ದಂಧೆ ಥರ ನಡೀತಾ ಇದೆ ಇದು. ನಾವು ಅಂದ್ಕೊಳ್ತೀವಿ 2000 ನೋಟ್ ಬ್ಯಾನ್ ಆಗಿದೆ, ಚಲಾವಣೆಯಲ್ಲಿ ಇಲ್ಲ ಅಂಥೇಳಿ. ನೋಡಿ, ಅಲ್ಲೆಲ್ಲ ಪತ್ತೆ ಆಗಿರೋದು 2000 ಮುಖಬೆಲೆಯ ಹಳೆಯ ನೋಟುಗಳು.
400 ಕೋಟಿ ಅಷ್ಟೇ ಅಲ್ಲ, 1000 ಕೋಟಿ ಇದ್ರೂ ಇರಬಹುದು ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಅದರಲ್ಲೂ ಈಗ ಒಂದು ರಿವೀಲ್ ಆಗಿದೆ ಆಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿ ಶೇಠ್ ಹೇಳ್ತಾನೆ, ಗುಜರಾತ್ನ ಯಾವುದೋ ಒಬ್ಬ ರಾಜಕಾರಣಿಗೆ ಸೇರಿದಂಥ ಹಣ ಅಂಥೇಳಿ. ಅನುಮಾನಗಳಿರೋದು, ಇದು ಅಕ್ಟೋಬರ್ 16ಕ್ಕೆ ಹೈಜಾಕ್ ಆಗಿದ್ದು, ಜನವರಿಗೆ ಕೇಸ್ ಆಗಿದ್ದು, ಇಷ್ಟು ಡಿಲೇ ಯಾಕಾಯಿತು? ಮತ್ತು ಪೊಲೀಸರಿಗೆ ಈ ವಿಚಾರ ಮೊದಲೇ ಗೊತ್ತಿತ್ತಾ? ಬೇಕು ಅಂತಲೇ ಡಿಲೇ ಮಾಡಿದ್ದಾರಾ? ಮಹಾರಾಷ್ಟ್ರದ ಲೋಕಲ್ ಬಾಡಿ ಎಲೆಕ್ಷನ್ಗಳಿಗೆ ಈ ಹಣವನ್ನು ಹಂಚಿಕೆ ಮಾಡಲಾಯ್ತಾ ಅನ್ನುವಂಥ ಅನುಮಾನಗಳು ಕೂಡ ದಟ್ಟವಾಗಿ ಕಾಡ್ತಾ ಇದ್ದಾವೆ. ಅದರ ಜೊತೆಗೆ ಈಗ ಈ 2000 ಮುಖಬೆಲೆಯ ನೋಟುಗಳನ್ನು ಅವ್ಯಾಹತವಾಗಿ ಒಂದು ರೀತಿ ದಂಧೆ ಮಾಡಿಕೊಂಡು ಎಕ್ಸ್ಚೇಂಜ್ ಮಾಡುವಂತಹ ಒಂದು ಜಾಲವೇ ಕೆಲಸ ಮಾಡ್ತಾ ಇದೆ ಇಲ್ಲಿ. ಯಾಕಂತ ಹೇಳಿದರೆ ಅಲ್ಲಿ ಕಮಿಷನ್ಗೋಸ್ಕರ ಈ ರೀತಿಯಾಗಿ ಕೆಲಸಗಳು ನಡೀತಾ ಇದ್ದಾವೆ. ಮತ್ತು 2000 ಮುಖಬೆಲೆಯ ನೋಟುಗಳು ಇನ್ನೂ ಕೂಡ ಜೀವಂತವಾಗಿದ್ದಾವೆ ಅನ್ನೋದಕ್ಕೆ ಈ ದೊಡ್ಡ ಒಂದು ಘಟನೆ ಸಾಕ್ಷಿಯಾಗಿದೆ. ಆ ಕಂಟೈನರ್ಗಳು ಎಲ್ಲಿ ಹೋದವು ಹಾಗಾದರೆ? ಯಾಕಂದರೆ 2 ಕಂಟೈನರ್ಗಳು ರಾಶಿ ರಾಶಿ 2000 ಮುಖಬೆಲೆಯ ನೋಟುಗಳನ್ನು ಗೋವಾದಿಂದ ಮಹಾರಾಷ್ಟ್ರಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಈಗ ಆ ಸಂದೀಪ್ ಪಾಟೀಲ್ ಏನಿದ್ದಾನೆ, ಅವನು ಯಾಕೆ ಇವರು ಕಿಡ್ನಾಪ್ ಮಾಡಿದರು? ಅವನ ನಂಬರ್ನಿಂದ ವಾಟ್ಸಪ್ ಹೋಗಿರುತ್ತೆ ಶೇಟ್ಗೆ. ಅಂದರೆ ನನಗೆ 100 ಕೋಟಿ ಕೊಡಿ, ನಿಮಗೆ 400 ಕೋಟಿ ಬೇಕಾದರೆ ಅಂಥೇಳಿ ಆತ ಡಿಮ್ಯಾಂಡ್ ಮಾಡ್ತಾನಂತೆ. ಹಾಗಾಗಿ ಅವನು ಎತ್ತಕೊಂಡು ಹೋಗ್ತಾರೆ. ಎತ್ತಕೊಂಡು ಹೋಗಿ ಒಂದು ತಿಂಗಳ ಒತ್ತಾಯಗಳಿಗೆ ಇಟ್ಕೊಂಡು ಅವ್ನು ಹೊಡೆದು ಬಡ್ದು ಚಿತ್ರಹಿಂಸೆ ಕೊಡ್ತಾರೆ. ಅದಾದಮೇಲೆ ಅವನು ಬಿಡ್ತಾರೆ. ಅವನು ಬಂದು ನಾಸಿಕ್ ಪೊಲೀಸರಿಗೆ ಕಂಪ್ಲೇಂಟನ್ನು ಕೊಡ್ತಾನೆ. ಇದಿಷ್ಟು ಆಗಿರೋದೀಗ. ಆದರೆ ಇಲ್ಲಿ ನಮ್ಮ ಕರ್ನಾಟಕದ ಪೊಲೀಸರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಮಹಾರಾಷ್ಟ್ರದ ಪೊಲೀಸರು. ಅವರು ಆಲ್ರೆಡಿ SITಯನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ಬಹುತೇಕವಾಗಿ ಅವರೇ ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆದರೆ ಗೊತ್ತಾಗಬೇಕಾಗಿರುವುದು ಈ ಹಣ ಯಾರಿಗೆ ಸೇರಿದ್ದು ಅಂಥೇಳಿ. ಖಂಡಿತವಾಗ್ಲೂ ಇದು ಬ್ಲ್ಯಾಕ್ ಮನಿ ಆಗಿರುತ್ತೆ. 2000 ನೋಟನ್ನು ಈಗಲೂ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಖಂಡಿತ ಅದು ಕಪ್ಪು ಹಣ. ಇಲ್ಲದೇ ಇದ್ದರೆ ಅವರು ತಮ್ಮ ಮೂಲಗಳೇನಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೊಟ್ಟು ಎಕ್ಸ್ಚೇಂಜ್ ಮಾಡ್ತಾರೆ. ನನ್ನ ಹತ್ರ ಇಷ್ಟು ಕೋಟಿ ಇದೆ, ಇದು ಈ ಮೂಲದಿಂದ ಬಂದಿದ್ದು, ನನಗೆ ಈ ರೀತಿಯಾಗಿ ಆದಾಯ ಬರುತ್ತೆ ಅಂಥೇಳಿ ಎಕ್ಸ್ಚೇಂಜ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಹಿಂದೆ ಮಾಡಿಕೊಡಲಾಗಿತ್ತು.
भाई को अभी जो भी हिसाब है आश्रम को मैंने दे दिया है।
हम्म।
अभी जो भी डिसीजन लेगा आश्रम डिसीजन लेगा, और आश्रम के साथ मेरी बातचीत भी हो गई है, ठीक है। तो अभी समझ लो कि कल परसों में आश्रम वालों से उनका मैं मीटिंग करवाने का अरेंजमेंट कर रहा हूँ, ठीक है।
हाँ।
अभी समझ लो या तो डील होगा या तो मांडवली होगा। जो डील भी होता है तो समझ लो, अगर डील होता है तो 170 करोड़ रहता है, आता है, तो उसमें तुमको 10% जितना तो मिलेगा ही, ठीक है।
हाँ हाँ। हम्म हम्म।
मांडवाली होता है 2-5 करोड़ का, तो उसमें भी तुमको तो मिलने ही वाला है।
बराबर।
ठीक है। लेकिन क्या है, इतना बड़ा काम है और अभी क्या है, आश्रम में इन्वॉल्व है ना, तो इसके लिए थोड़ा स्लो चल रहा है। और दूसरा क्या है, अभी किशोर भाई भी क्या है, ठंडे पड़ गए हैं। वो अभी माल रिटर्न ही मांग रहे हैं, पेमेंट रिटर्न ही मांग रहे हैं। तो ऐसे तो पेमेंट तो कुछ रिटर्न होने वाला है नहीं। तो बस वही चल रहा है। किशोर भाई ने आपको क्या बोला?
नहीं, उन्होंने वही बोला है कि मंथ एंड तक कुछ वो पेमेंट देने वाले हैं, कौन जो आपका मिडल मैन।
हाँ, मोस्टली तो मंथ एंड तक ही खत्म हो जाएगा।
हम्म
अगर मंथ एंड तक भी खत्म नहीं हुआ तो समझ लो जनवरी 5 या 10 तारीख तक में तो खत्म हो ही जाएगा।
हम्म हम्म।
उससे ज्यादा लेट नहीं होगा।
लेकिन ये 170 करोड़ में कैसा मतलब ये तो जिसका है उसको जाएगा ना।
कंपनी को यानी आश्रम को जाएगा, क्योंकि वो मैंने, मुझे क्या बात करनी है, मुझे कैसे निकलवाना है वो मुझे पता है।
हम्म
वो आप टेंशन मत लो।
हम्म हम्म।
ठीक है। और फाइनल हो जाए तो फिर पता चले।
तो अभी कब मीटिंग कब है अभी आश्रम वालों के साथ, सावला सर का?
वो कल परसों में फाइनल होगा।
हाँ हाँ।
कल मैं वापस से दोपहर के बाद किशोर भाई को फोन करूंगा, आश्रम वालों से बात करके।
हम्म हम्म
ठीक है, किशोर भाई क्या बोलते करते।
हम्म।